Hi friends, welcome to my channel. Ninna Jothe Nanna Kathe ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿ ಮತ್ತು ಅಜಿತ್ತು ಹೋಗ್ತಾ ಇರ್ತಾರೆ. ಹಾಗೆ ಪೊಲೀಸ್ನವರಿಗೆ ಫೋನ್ ಮಾಡಿದಾಗ ಪೊಲೀಸ್ನವರು, ಸರ್ ನೀವು ಏನು ಯೋಚನೆ ಮಾಡಬೇಡಿ, ಏನಾಯಿತು ಅಂತ ವಿಚಾರಿಸಿದಾಗ, ಸರ್ ಚೆಕಿಂಗ್ ಎಲ್ಲ ಸ್ಟ್ರಿಕ್ಟಾಗಿ ನಡೀತಾ ಇದೆ, ಹಾಗೆ ಯಾವುದೇ ವೆಹಿಕಲ್ಲು ನಮ್ಮ ಕಣ್ ತಪ್ಪಿಸಿ ಹೋಗೋಕ್ಕೆ ಸಾಧ್ಯನೇ ಇಲ್ಲ ಸರ್ ಅಂತ ಹೇಳಿ ಅಜಿತ್ ಹತ್ರ ಹೇಳ್ತಾ ಇರ್ತಾರೆ. ಸರ್ ನೀವೇನು ಯೋಚನೆ ಮಾಡಬೇಡಿ, ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ನು ಎಲ್ಲ ಕಡೆ ಚೆಕ್ಕಿಂಗ್ ನಡೀತಾ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಶಾರದಾ ಅವರು ಗುಂಡಗಳಿಂದ ತಪ್ಪಿಸ್ಕೊಂಡ್ಬಿಟ್ಟಿರ್ತಾರೆ. ಈ ಕಡೆ ಗುಂಡನೂ ಅಷ್ಟೇ ಶಾರದಾನ ಹುಡುಕ್ತಾ ಇರ್ತಾರೆ. ಶಾರದಾ ಅವರು ಎಲ್ಲಿ ಕಾರ್ಗಳು ಕಾಣುತ್ತೆ ಅಲ್ಲೆಲ್ಲ ಕಾಣದಿರೋಂಗೆ ಔಚ್ಕೊಂಡೇ ಮುಂದೆ ಹೋಗ್ತಾ ಇರ್ತಾರೆ. ಹಾಗೆ ಹೋಗ್ಬೇಕಾದ್ರೆ ಅಶ್ವಿನಿನೂ ಅವ್ರನ್ನ ಹುಡುಕ್ತಾ ಇರಬೇಕಾದ್ರೆ ಗಾಡೀಲಿ ಹೋಗಬೇಕಾದ್ರೆ ಭೂಮಿಗೆ ಅಶ್ವಿನಿನ ನೋಡ್ದಂಗೆ ಅನಿಸುತ್ತೆ. ಹಾಗೆ ನಾನು ಅಶ್ವಿನಿನ ನೋಡ್ದಂಗೆ ಆಯ್ತಲ್ಲ ಅಂತ ಹೇಳಿ ಭೂಮಿ ಅಂದ್ಕೊತಾ ಇರ್ತಾಳೆ. ಆ ಮಾತನ್ನು ಅಜಿತ್ ಹತ್ರ ಹೇಳಿದ್ರೆ ಮುಂದಿನ ಸಂಚಿಕೆಗಳಲ್ಲಿ ಕನ್ಫರ್ಮ್ ಆಗತ್ತಾ, ಹಾಗೆ ಶಾರದಾ ಅವರು ಭೂಮಿಗೆ ಸಿಗ್ತಾರಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಹೊಸದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.